Hi hello S M P vlog in Kannada. ಈ ದಿನ ಒಂದು ಸ್ಪೆಷಲ್ ಆದಂತಹ ಸ್ನ್ಯಾಕ್ಸನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಏನಪ್ಪ ಸ್ನ್ಯಾಕ್ಸ್ ಇದು ಅಂದರೆ, ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿ ನಿಪ್ಪಟ್ಟು ಮಾಡೋದು ಅಂತ. ಇದು ಶೇಂಗಾ ಬೀಜ, ಶೇಂಗಾ ಬೀಜ ಮತ್ತು ಇದು ಹುರಿಗಡಲೆ. ಸ್ವಲ್ಪ ಶೇಂಗಾ ಬೀಜವನ್ನು ಹುರಿದಿಟ್ಕೊಂಡಿದ್ದೀನಿ. ಶೇಂಗಾ ಬೀಜ ಮತ್ತು ಹುರಿಗಡಲೆಯನ್ನು ಸಣ್ಣ ಜಾರಿಗೆ ಹಾಕಿ ಅದನ್ನೊಂದು ರೌಂಡ್ ಪಲ್ಸ್ ಮಾಡಿಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ತರಿ ತರಿಯಾಗಿರಬೇಕು, ಜಾಸ್ತಿ ನಯಸ್ಸಾಗಿರಬಾರ್ದು. ನೋಡಿರಿ, ನಿಮಗೆ ನಿಮ್ಮ ಎದುರುಗಡೆನೇ ಹಾಕ್ತಾಯಿದ್ದೀನಿ. ಇದು ಕಡಲೆ ಹಿಟ್ಟು, ನಾವು ಬೋಂಡ ಮಾಡೋ ಕಡಲೆ ಹಿಟ್ಟು ಎರಡು ಸ್ಪೂನು. ಇದು ಅಕ್ಕಿ ಹಿಟ್ಟು, ಮನೆಯಲ್ಲೇ ಇರ್ತಕ್ಕಂತಹ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಒಂದು ಬೌಲ್ ತೆಗೆದುಕೊಂಡಿದ್ದೀನಿ. ಇದು ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು. ಇದು ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ. ಇದು ಇದು ಖಾರದ ಪುಡಿ, ಖಾರದ ಪುಡಿ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು. ಇದು ಬಿಳಿ ಎಳ್ಳು ಒಂದು ಸ್ಪೂನು ಬಿಳಿ ಎಳ್ಳು. ಮತ್ತು ಇದು ಕರಿಬೇವಿನ ಪುಡಿ, ಕರಿಬೇವಿನ ಪುಡಿಯನ್ನು ನಾನು ಒಣಗಿಸಿಟ್ಕೊಂಡಿದ್ದೀನಿ. ಅದನ್ನೊಂದು ಅರ್ಧ ಸ್ಪೂನನ್ನು ತೆಗೆದುಕೊಳ್ತಾ ಇದ್ದೀನಿ ನೋಡಿರಿ, ಕರಿಬೇವಿನ ಪುಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಕಲಸ್ಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು, ಕಾದ ಎಣ್ಣೆಯನ್ನು ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ತುಪ್ಪ ಬೆಣ್ಣೆಯನ್ನು ಕೂಡ ಹಾಕ್ಕೋಬೋದು. ಇವಾಗ ಅಷ್ಟನ್ನು ಕೂಡ ಯಾವ ರೀತಿ ನಾವು ನಿಪ್ಪಟ್ಟನ್ನು ಮಾಡೋದು ತುಂಬ ಚೆನ್ನಾಗಿರ್ತವೆ, ತುಂಬ ಬೇಕ್ರಿ ಸ್ಟೈಲಲ್ಲೇ ಟೇಸ್ಟ್ ಬರುತ್ತೆ. ಇವನ್ನೊಂದು ಎರಡು ರೌಂಡನ್ನು ಪಲ್ಸ್ ಮಾಡೋಣ. ಸಣ್ಣ ಜಾರಲ್ಲಿ ಹಾಕಿ ಒಂದು ಎರಡು ರೌಂಡನ್ನು ಮಿಕ್ಸಿ ಮಾಡ್ಕೊಂಬರೋಣ. ಮಿಕ್ಸಿ ಬ ಮಾಡ್ಕೊಂಡು ಬಂದಾದಮೇಲೆ ಒಂದು ಬೌಲಿಗೆ, ಅಂದರೆ ಒಂದು ಬಳ್ಳಿಗೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು. ಅಕ್ಕಿ ಹಿಟ್ಟು ಒಂದು ಬೌಲು, ಮಿಕ್ಸ್ ಮಾಡಿರುವಂತಹ ಹುರಿಗಡಲೆ ಹಿಟ್ಟು ಮತ್ತು ಶೇಂಗಾ ಬೀಜದ ತರಿ ತರಿಯಾದ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ತರಿ ತರಿಯಾದ ಶೇಂಗಾ ಬೀಜ ಮತ್ತು ಹುರ್ಗಡ್ಲೆ ಪುಡಿಯನ್ನು ಒಂದು ರೌಂಡ್ ಓಡಿಸ್ಕೊಂಬಂದಿದ್ದೀನಿ. ಮತ್ತು ಅದಾದಮೇಲೆ ಬೋಂಡ ಮಾಡುವ ಕಡಲೆ ಹಿಟ್ಟಿದು ಎರಡು ಸ್ಪೂನ್ ಬೋಂಡ ಮಾಡುವಂತಹ ನಾವು ಕಡಲೆ ಹಿಟ್ಟು, ಬಿಳಿ ಎಳ್ಳು, ಬಿಳಿ ಏನೇನು ಹಾಕಬೇಕು ಅಂತ ಕರೆಕ್ಟಾಗಿ ನೋಡ್ಕೊಳ್ರಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಖಾರದ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಖಾರ ಇದೆ ಜಾಸ್ತಿ, ಹಾಗಾಗಿ ಒಂದೇ ಸ್ಪೂನ್ ತಗೊಂಡಿದ್ದೀನಿ. ಇದು ಜೀರಿಗೆ, ಜೀರಿಗೆ ಅರ್ಧ ಸ್ಪೂನು. ಮತ್ತು ಕರಿಬೇವಿನ ಪುಡಿ, ಕರಿಬೇವಿನ ಪುಡಿಯನ್ನು ಬಿಸಿಲಲ್ಲಿ ಒಣಗಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಮನೆಯಲ್ಲಿ. ಆ ಕರಿಬೇವಿನ ಪುಡಿಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಕೂಡ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಂಡು ಈಗ ಕಾದ ಎಣ್ಣೆ ಆಗಿರ್ಬೋದು, ಇಲ್ಲಾಂದರೆ ತುಪ್ಪ ಬೆಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಎಣ್ಣೆಯನ್ನು ಹಾಕಿಕೊಂಡು ಒಂದೆರಡು ಸ್ಪೂನ್ ಕಾದ ಎಣ್ಣೆಯನ್ನು ಹಾಕಿಕೊಂಡು ಅದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಲ್ಲ ಕಡೆಯೂ ಕೂಡ ಎಣ್ಣೆ ಸ್ಪ್ರೆಡ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೋಬೇಕೀಗ. ಇನ್ನು ಸ್ವಲ್ಪ ಮಾಡ್ತಾಯಿದ್ದೀವಿ, ಒಂದು ಇಪ್ಪತ್ತಾಗ್ಬೋದು ನೋಡಿರಿ, ಇಷ್ಟು ಮೆಜರ್ಮೆಂಟಲ್ಲಿ ಒಂದು ಇಪ್ಪತ್ತಾಗ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಬೇಕು. ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಬೇಕಾಗುತ್ತೆ.
ಈಗೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ, ನಾವು ಚಪಾತಿ ಹಿಟ್ಟು ಮನೆಯಲ್ಲಿ ಹೇಗೆ ಕಲಿಸ್ತೀವೋ ಅದೇ ಅದಕ್ಕೆ ಕಲ್ಸ್ಕೊಂಡು ಇಟ್ಕೋಬೇಕು. ಈ ರೀತಿ ಆಗಿದೆ ನೋಡಿ. ಖಾರದ ಪುಡಿ ನಮ್ಮದು ಖಾರ ಜಾಸ್ತಿ ಇದೆ ಅಂತ ಸ್ವಲ್ಪ ಹಾಕಿದ್ದೀನಲ್ಲ, ಹಾಗಾಗಿ ವೈಟ್ ಕಾಣಿಸ್ತಾ ಇದೆ. ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಪ್ಲಾಸ್ಟಿಕ್ ಪೇಪರ್ಗಾದರೂ ಆಗಲಿ, ಮನೇಲಿ ಏನಿರುತ್ತೋ ಆ ಪೇಪರ್ ಪ್ಲಾಸ್ಟಿಕ್ಕಿಂದಾಗಿರಬೇಕು, ಹಾಗಾದರೆ ಅಂಟೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಬಿಲ್ಲೆಯನ್ನು ಮಾಡಿಕೊಂಡು ಈಗ ಉದ್ದಬೇಕು. ಅದನ್ನ ಚಪಾತಿ ಥರ ಉತ್ತೀನಿ ನೋಡಿರಿ. ಈ ಕೈಯಲ್ಲೇ ಸ್ವಲ್ಪ ಸ್ವಲ್ಪನೇ ತಗೊಂಡು ಹಾಗೆ ಕೈಯಲ್ಲೇ ಮಾಡಾಕ್ತಾರೆ, ಅದು ಟೈಮ್ ತಗೊಳುತ್ತೆ. ಈ ರೀತಿ ನಾವು ಚಪಾತಿಯಾಗಿ ಲಟ್ಟಿಸ್ಕೊಂಡು ಅದರಲ್ಲಿ ಎರಡು ಮೂರು ನಾವು ಕಟ್ ಮಾಡ್ಕೊಂಡು ಹಾಕೋದ್ರಿಂದ ಬೇಗ ಆಗುತ್ತೆ. ಹಾಗಾಗಿ ನಾನು ಚಪಾತಿ ಥರ ಲಟ್ಟಿಸ್ಕೊಳ್ತೀನಿ ಫಸ್ಟು ದೊಡ್ಡದಾಗಿ. ನೀಟಾಗಿ ಅರ್ಗೇನು ಹೊಡಿದ ಹಾಗೆ ನೀಟಾಗಿ ನಾವು ಮಾಡಿಕೊಂಡು ಈ ರೀತಿ ಲಟ್ಟಿಸ್ಬೇಕು. ಎಣ್ಣೆ ಹಿಟ್ಟು ಏನು ಬಳಸಬಾರ್ದು. ಎಣ್ಣೆಯನ್ನು ಟಿಶ್ಯೂ ಪೇಪರ್ಗೂ ಕೂಡ ಹಚ್ಚಿದ್ದೆ ಸ್ವಲ್ಪ. ಇಲ್ಲ ನಾವು ಲತುಡಿಗೂ ಕೂಡ ಹಚ್ಬಿಟ್ಟು ಈ ರೀತಿ ಲಟ್ಟಿಸ್ಕೋಬೇಕು. ತೆಳುವಾಗಿ ಲಟ್ಟಿಸ್ಬೇಕು. ದಪ್ಪ ಇದ್ದರೆ ಏನಾಗುತ್ತೆ ಅಂದರೆ ಅದು ಮೆತ್ತಗಾಗ್ಬಿಡುತ್ತೆ ನಿಪ್ಪಟ್ಟು. ಸ್ವಲ್ಪ ತೆಳುವಾಗಿ ಇಲ್ಲ, ಅತಿ ತೆಳುವು ಇಲ್ಲ, ಅತಿ ದಪ್ಪನೂ ಇಲ್ಲ, ಮೀಡಿಯಮಲ್ಲಿ ಇರಬೇಕು. ಹಾಗಾದರೆ ಅದು ಗರಿ ಗರಿ ಅನ್ನೋದು ನಿಪ್ಪಟ್ಟು. ನೋಡಿರಿ, ಈ ರೀತಿ ನಾನು ಲಟ್ಸಿದ್ದೀನಿ. ಒಂದು ಬಾಕ್ಸಿನ ಸಹಾಯದಿಂದ ನಮಗೆ ಇದು ಯಾವ ಶೇಪ್ ಇದೆ, ರೌಂಡ್ ಶೇಪ್ ಇಲ್ಲ ಇದು ಬಾಕ್ಸ್, ಇದು ಸ್ಕ್ವಯರ್ ಶೇಪ್ ಇದೆ. ನಾನು ಸ್ಕ್ವಯರ್ ಶೇಪಲ್ಲಿ ಮಾಡೋಣ ಅಂತ ಮಾಡಿದೆ. ಸ್ಕ್ವಯರ್ ಶೇಪಿಂದ ಇದು ರೌಂಡ್ ಶೇಪಲ್ಲೂ ಮಾಡ್ಬೋದು, ಲೋಟಗಳಲ್ಲೂ ಮಾಡ್ಬೋದು, ಬೌಲ್ಗಳಲ್ಲಿ ಮಾಡ್ಬೋದು. ಯಾವ ನಮ್ಮ ಮನೇಲಿ ಯಾವುದಿರುತ್ತೋ ಅದು ತಗೊಂಡು ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ ಅಂತ ನಾನು ಸ್ಕ್ವಯರ್ ಶೇಪಲ್ಲಿ ಇದನ್ನು ತೋರಿಸಿದ್ದೀನಿ. ನೆಕ್ಸ್ಟ್ ರೌಂಡ್ ಶೇಪಲ್ಲೇ ಮಾಡೋದು, ಒಂದೆರಡು ಮಾಡೋಣ ಅಂತ ಹಂಗೆ ತೋರಿಸ್ದೆ ಅಷ್ಟೇ. ನೆಕ್ಸ್ಟ್ ಅದೇ ಥರ ನೀವು ಉಳಿದಂಥವನ್ನು ಕೂಡ ನಾವು ಈ ರೀತಿ ಮಾಡ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕರೀಲಿಕ್ಕೆ ಚೆನ್ನಾಗಾಗುತ್ತೆ. ನೋಡಿರಿ, ಈ ರೀತಿ ಮಾಡ್ಕೊಂಡು ಬಿಲ್ಲೆ ಥರ ಮಾಡ್ಕೊಂಡು ಬೇಗ ಆಗುತ್ತೆ. ಈ ರೀತಿ ಆದರೆ ಬೇಗ ಆಗುತ್ತೆ. ಸೊ ಸ್ವಲ್ಪನೇ ಹಿಟ್ಟು ತಗೊಂಡು ನಾವು ಕೈಯಲ್ಲೇ ಈಗ ಮಾ ಬಿಲ್ಲೆ ಮಾಡೋದ್ರಿಂದ ಅದು ಟೈಮ್ ತಗೊಳುತ್ತೆ. ಒಬ್ಬರೇ ಇದ್ದರೆ ಅಂತೂ ಬೇಜಾರಾಗುತ್ತೆ. ಈ ರೀತಿ ಚಪಾತಿಯಾಗಿ ದೊಡ್ಡದಾಗಿ ಲಟ್ಟಿಸ್ಕೊಂಡು ಇದ್ರಾಗಲ್ಲಿ ಮೂರು ನಾಲ್ಕು ಆಗ್ತವೆ ಆ ನಿಪ್ಪಟ್ಟು. ಅವನ್ನ ಸೈಡಿಗೆ ತಕ್ಕೊಂಡೋದು ವೇಸ್ಟನ್ನು ಮತ್ತೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಿಂದ ಈ ರೀತಿ ಚ ತೆಳ್ಳಗೆ ಇರಲಿ, ಜಾಸ್ತಿ ಅತೀ ತೆಳ್ಳನೂ ಅಲ್ಲ. ಈ ರೀತಿ ನೋಡಿ, ನಾವು ಚಪಾತಿ ಎಲ್ಲ ಉತ್ತೀವಲ್ಲ ಆ ಮೆಜರ್ಮೆಂಟಿಗಿದ್ದರೆ ಸಾಕು. ಚಪಾತಿ ಫುಲ್ ತೆಳ್ಳಗೆ ಉತ್ತಾರಲ್ಲ ಆ ರೀತಿ ಅಲ್ಲ, ಸ್ವಲ್ಪ ದಪ್ಪ. ನಿಮಗೆ ಗೊತ್ತಾಗುತ್ತೆ, ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಒಂದು ಕರ್ದ್ಬಿಟ್ರಿ ಅಂದರೆ ನಿಮಗೆ ಮೆಜರ್ಮೆಂಟ್ ಎಲ್ಲರಿಗೂ ಗೊತ್ತಾಗುತ್ತೆ. ಸ್ಕ್ವೇರ್ ಶೇಪಲ್ಲೇ ಕೂಡ ನಾನು ಇವನು ಕೂಡ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇದರಲ್ಲಿ ಮೂರು ಆಗ್ತವೆ. ಚಿಕ್ಕ ಬಾಕ್ಸ್ ತಗೊಂಡಿದ್ರೆ ನಾಲ್ಕು ಆಗವು, ಇದು ದೊಡ್ಡ ಬಾಕ್ಸೆಲ್ಲ ದೊಡ್ಡದಾಗೆ ಆಗ್ತವೆ ಅಷ್ಟೇ ನಿಪ್ಪಟ್ಟು. ಈ ಮೆಜರ್ಮೆಂಟಿಗೆ ಒಂದು ಇಪ್ಪತ್ತು ನಿಪ್ಪಟ್ಟು ಆಗ್ತವೆ. ತುಂಬ ಚೆನ್ನಾಗಿರ್ತವೆ. ಬೇಕ್ರಿ ಸ್ಟೈಲನ್ನು ಬಿಟ್ಕೊಡೋದೇ ಇಲ್ಲ. ಅತೀ ಸುಲಭವಾಗಿ ಮನೆಯಲ್ಲಿ ಯಾವ ರೀತಿ ನಿಪ್ಪಟ್ಟನ್ನು ಮಾಡೋದು, ಎಷ್ಟು ಎಷ್ಟೊಂದು ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು, ಏನು ಲೇಟ್ ಆಗೋದಿಲ್ಲ. ಇದೇನು ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತವೆ. ಬೇಕ್ರಿಗಳಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟು ತಂದು ತಿನ್ನೋದ, ಹೀಗೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರ್ತವೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿದ್ದಾವೆ.
ಈ ರೀತಿ ಮೆಜರ್ಮೆಂಟಲ್ಲಿ ಮಾಡಿಕೊಡ್ರಿ, ಮನೆಯಲ್ಲೇ ಟ್ರೈ ಮಾಡಿರಿ. ಹೊರಗಡೆ ಎಂತೆಂಥ ಎಣ್ಣೆಯಲ್ಲಿ ಕರೆದಿರ್ತಾರೆ ಏನೋ, ಮನೆಯಲ್ಲೇ ಮಾಡೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತಷ್ಟೇ ಮನೆಯಲ್ಲಿ, ಆದರೆ ಫ್ರೀ ಇದ್ದಾಗ ಮಾಡಿಟ್ಕೊಂಡ್ರೆ ಒಂದು ವಾರ ತಿನ್ಬೋದು. ಈ ಸ್ಕ್ವಯರ್ ಶೇಪಿಂದ ಹಾಕಿದ್ದೀನಿ ನೋಡಿರಿ ಮೊದಲದು. ಈ ರೀತಿ ಆಗಿದೆ ನೋಡಿರಿ, ಚೆನ್ನಾಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಬಿಸಿ ಬಿಸಿ ತಿಂದರೆ ಒಳಗೆ ಏನಾಗುತ್ತೆ, ಮಿದುವಿರುತ್ತೆ. ಇನ್ನು ಪೂರ್ತಿ ತಣ್ಣಗಾಗಬೇಕಿದು. ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಎರಡನೇದು ಹಾಕ್ತಾಯಿದ್ದೀನಿ ನೋಡಿರಿ. ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಡ್ರಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮಾಡಿ ನೋಡಿರಿ ಒಂದು ಸರಿಯಾ. ಈ ಚಿಕ್ಕದು ಸ್ವಲ್ಪ ಸೈಡಿಗೆ ಉಳಿದಿತ್ತಲ್ಲ, ಅದನ್ನ ಚಿಕ್ಕದು ಲೋಟದಲ್ಲಿ ಹಾಕಿದ್ದೆ ನೋಡಿರಿ, ಎಷ್ಟು ಚೆನ್ನಾಗಿದ್ದಾವೆ. ಟೈಮ್ ತಗೊಳ್ಳಲ್ಲ, ಆಮೇಲೆ ಎಣ್ಣೆ ಹಿಡಿಯೋದಿಲ್ಲ ಇವು. ನಿಪ್ಪಟ್ಟು ಎಣ್ಣೆನೇ ಹಿಡ್ದಿಲ್ಲ. ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ ಗೊತ್ತಾಗುತ್ತೆ. ಅಷ್ಟು ಎಣ್ಣೆನೂ ಹಿಡಿಯೋದಿಲ್ಲ. ಎಣ್ಣೆ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಕೊನೆ ತನಕನೂ ಕೂಡ ನಾನು ಹೆಂಗೆ ಎಷ್ಟು ಹಾಕಿದ್ನೋ ಅಷ್ಟೇ ಇದೆ ಅನಿಸುತ್ತು ನೋಡಿರಿ, ಎಷ್ಟು ಚೆನ್ನಾಗಿದೆ. ಇದು ರೌಂಡ್ ಶೇಪಿಂದ ನೋಡಿರಿ, ಇದು ಇದು ರೌಂಡ್ ಶೇಪಿಂದು. ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಒಳ್ಳೇದು ಅನಿಸುತ್ತೆ ನೋಡಿರಿ. ಒಂದು ಸ್ವಲ್ಪನೂ ಎಣ್ಣೆ ಹಿಡಿದಿಲ್ಲ, ತುಂಬ ಚೆನ್ನಾಗಿದ್ದಾವೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಿದ್ದೀನಿ. ಎಲ್ಲ ಐಟಮ್ಗಳನ್ನು ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಈ ನಿಪ್ಪಟ್ಟು ತುಂಬ ಗರಿ ಗರಿಯಾಗಿ ಕ ಸೌಂಡು ಕೂಡ ಬರ್ತಾಯಿದೆ ನೋಡಿ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಮ ಭಾವಿಸ್ತಾ ಫಾಲೋ ಮಾಡಿ ಅಂತ ಹೇಳುತ್ತಾ.